ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to our channel. ಇವತ್ತು ಟೊಮೆಟೊ ಪಚಡಿ ಅಂತ ಮಾಡ್ತಾ ಇರೋದು. ಅದಕ್ಕೆ ಟೊಮೆಟೊ ಬೇಕು, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಆಮೇಲೆ ರಸಮ್ ಪೌಡರು, ಇಲ್ಲಾಂದರೆ ಬರೀ ರೆಡ್ ಚಿಲ್ಲಿ ಪೌಡ್ರು ಆಗುತ್ತೆ, ಮೊಸರು, ಉಪ್ಪು ಅಷ್ಟೇ ಬೇಕಾಗಿರೋದು ಇದಕ್ಕೆ. ಮಾಡುವ ವಿಧಾನ ತೋರಿಸ್ತೀನಿ ಹೇಗೆ ಅಂತ. ವೆರಿ ಸಿಂಪಲ್ಲು, ಬೇಗನೆ ಆಗೋಗ್ಬಿಡುತ್ತೆ. ನಾನು ಮಾಡ್ತಿರೋದು ಬರೀ ಇಬ್ಬರಿಗೆ ಮಾತ್ರ. ಈಗ ಪಾತ್ರೆ ಇಟ್ಟು ಸ್ಟವ್ ಆನ್ ಮಾಡ್ತಾಯಿದ್ದೀನಿ. ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕಬೇಕು. ನಾನು ಹಾಕೋದು ಆಲಿವ್ ಆಯಿಲು. ನೀವು ಯಾವುದೇ ಎಣ್ಣೆ ಬೇಕೋ ನಿಮಗೆ ಮನೇಲಿ ಯೂಸ್ ಮಾಡ್ತೀರೋ ಹಾಕೋಬೋದು. ಇದಕ್ಕೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಹೊಟ್ಲಿ, ಅದಾದಮೇಲೆ ನಾವು ಸ್ವಲ್ಪ ಹಿಂಗೆ ಹಾಕೋಣ. ಹಿಂಗೆ ಹಾಕಿದ್ಮೇಲೆ ಟೊಮೆಟೊ ಹಾಕಬೇಕು. ಟೊಮೆಟೊ ಹಾಕಿ ಸ್ವಲ್ಪ ಬಾಡಿಸ್ಕೋಬೇಕು. ಆಮೇಲೆ ರೆಡ್ ಚಿಲ್ಲಿ ಏನೋ ಇಲ್ಲಾಂದರೆ ಸ ರಸಂ ಪೌಡ್ರ್ ಹಾಕ್ಕೋಬೋದು. ಹಾಕ್ಬಿಟ್ಟು ಸಾಲ್ಟು ಹಾಕಿ ಟೊಮೆಟೊನ ಸ್ವಲ್ಪ ಅದು ಕುಕ್ ಆಗೋವರೆಗೆ ಮಾಡಿಬಿಟ್ಟು ಅದನ್ನು ತಣ್ಣಗಾಗೋಕೆ ಕಾಯಬೇಕು. ಮೊಸರಾಗೋಕ್ಕಿಂತ ಮುಂಚೆ ಫುಲ್ಲು ತಣ್ಣಗಾದ್ಮೇಲೆ ಕೊತ್ತಂಬರಿ ಸೊಪ್ಪು ಮೊಸರು ಹಾಕ್ಬಿಟ್ಟು ರೈಸ್ ಜೊತೆ ತಿನ್ಬೋದು. ಇವಾಗ ಕರ್ಬೇವಿನ ಸೊಪ್ಪು ಹಾಕೋಣ. ಉಪ್ಪು, ಹಿಂಗು, ಎರಡು ಪಿಂಚಷ್ಟು ಹಿಂಗು ಸಾಕು. ರಸಂ ಪೌಡ್ರ್ ಎರಡು ಸ್ಪೂನಷ್ಟು.
ಟೊಮೆಟೊ ನೀರು ಬಿಟ್ಕೊಳ್ಳುತ್ತೆ, ಸೊ ಅದರಿಂದ ಏನೋ ಜಾಸ್ತಿ ನೀರೆಲ್ಲ ಹಾಕೋದು ಬೇಡ, ಕೂಲ್ ಡೌನ್ ಆಗಲಿ. ಆಗಿದಾಯಿತು. ಆದಮೇಲೆ ತಣ್ಣಕ್ಕಾದಮೇಲೆ ಮೊಸರು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡಬೇಕು. ಆಫ್ ಮಾಡ್ತಾಯಿದ್ದೀನಿ, ಕೂಲ್ ಡೌನ್ ಆಗಕ್ಕೆ ಬಿಡ್ತಾಯಿದ್ದೀನಿ. ಈಗ ಕೊತ್ತಂಬರಿ ಸೊಪ್ಪು ರೆಡಿ ಇದೆ, ಮೊಸರು ರೆಡಿ ಇದೆ. ಅದೆರಡು ಆಮೇಲೆ ಅದು ತಣ್ಣಕ್ಕಾದ್ಮೇಲೆ ಹಾಕಬೇಕು. ಹಾಕ್ಬಿಟ್ಟು ತೋರಿಸ್ತೀನಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ ಬೇರೆಯವ್ರ ಹತ್ರ ಎಲ್ಲ. ಇದು ಹೆಲ್ಪ್ಫುಲ್ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಈಸಿ ಮೆಥಡು, ಕ್ಯಾಂಪಿಂಗ್ ಹೋಗಿದ್ರೆ ಮಾಡ್ಕೊಳ್ಳೋಕ್ಕಾಗತ್ತೆ, ಡಾರ್ಮಲ್ಲಿರೋ ಮಕ್ಕಳಿಗೆ ಆಗುತ್ತೆ, ಕಾಲೇಜ್ಗೆ ಹೋಗಿರೋ ಮಕ್ಕಳು. ಮತ್ತು ನಾವೇನಾದ್ರು ಟ್ರಿಪ್ಪಿಗೆ ಅಂತ ಹೋಗಿದ್ದರೆ ಅಲ್ಲೂ ಅಷ್ಟೇ ಇಮಿಡಿಯೇಟಾಗಿ ಮಾಡ್ಕೋಬೋದು. ಇದನ್ನೇ ಸೇಮ್ ಮೈಕ್ರೋವೇವಲ್ಲೂ ಮಾಡ್ಕೋಬೋದು. ಇನ್ನೊಂದು ಸತಿ ತೋರಿಸ್ತೀನಿ. ಓಕೆ, ಅದು ಫಿನಿಶ್ ಆದಮೇಲೆ ತೋರಿಸ್ತೀನಿ. ಈಗ ಸಿಲೆಂಡ್ರ್ ಹಾಕಿದ್ದೀನಿ ಕೊತ್ತಂಬರಿ ಸೊಪ್ಪನ್ನ. ಇವಾಗ ತಣ್ಣಕ್ಕಾಗಿದೆ, ಮೊಸರು ಹಾಕ್ತಾಯಿದ್ದೀನಿ. ಮೊಸರು ಹಾಕ್ತಾಯಿದ್ದೀನಿ. ಮೊಸರು ಅಷ್ಟೇ ಮನೆಯಲ್ಲೇ ಮಾಡೋದು ಹೇಗೆ ಅನ್ನೋದನ್ನು ಒಂದು ವೀಡಿಯೋ ಮಾಡಿದ್ದೀನಿ, ಅದನ್ನು ಬೇಕಾದ್ರೆ ವಾಚ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬ ಬಟನ್ನ ಒತ್ತಿ. ನಾನು ಹೊಸ ಹೊಸದು ಹಾಕ್ದಂಗೂ ಬರ್ತಾ ಇರುತ್ತೆ. Thanks for watching.
ಇಲ್ಲಿ ಬಂದ್ಬಿಟ್ಟು ಬಂದ್ಬಿಟ್ಟು ನೋಡ್ತಾ ಇದ್ದಾರೆ ಏನೇನು ಮಾಡ್ತಾ ಇದೆ ಅಂತ.
ಹಾಕ್ತಾ ಇದು ಪಚಡಿ
ಇನ್ನೊಂದು ಸ್ವಲ್ಪ ಮೊಸರು ಹಾಕು,
ಸಾಕನ್ಸುತ್ತೆ.
ಇನ್ನೊಂದು ಸ್ವಲ್ಪ ಹಾಕು.
ಸ್ಟವ್ ಆನ್ ಆಗಿಲ್ಲ, ಇದು ಆಫ್ ಆದಮೇಲೆ ಎಲ್ಲ ಹಾಕೋದು, ಇಲ್ಲಾಂದರೆ ಮೊಸರು ಒಡೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದರಿಂದ ಎಲ್ಲ ಕೂಲ್ ಡೌನ್ ಆಗಿರ್ಬೇಕು ಹಾಕೋ ಹೊತ್ತಿಗೆ. ಬಿಸಿ ಬಿಸಿ ಇದೆ ರೈಸು.
ತುಂಬ ಟೇಸ್ಟಿಯಾಗಿರುತ್ತೆ, ಟ್ರೈ ಮಾಡಿ. Thanks for watching, enjoy ಮಾಡಿ. ನನ್ನ ಮಗಳಿಗಂತೂ ತುಂಬ ಇಷ್ಟ ಇದು, ಕೇಳಿ ಕೇಳಿ ಮಾಡಿಸ್ಕೊತಾಳೆ.
Yes.
Okay, bye.